ನಮಸ್ಕಾರ ವೀಕ್ಷಕರೇ, ಕಳೆದ ಕೆಲ ದಿನಗಳಿಂದ ನಾಪತ್ತೆಯಾಗಿದ್ದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಂದು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಆದರೆ ರಾಹುಲ್ ಇಲ್ಲದ ಹೊತ್ತಲ್ಲಿ ಇಲ್ಲಿ ಆಗಿರೋ ಬೆಳವಣಿಗೆಗಳು ಹಾಗೂ ವಿದೇಶದಲ್ಲಿ ಆಗಿರೋ ಬೆಳವಣಿಗೆಗಳು ಒಂದಕ್ಕೊಂದು ತಾಳೆ ಆಗ್ತಾ ಇದ್ದು, ಮತ್ತೊಂದು ಮಹಾಸಂಚು ಮಾಡೋ ಸಲುವಾಗಿಯೇ ರಾಹುಲ್ ವಿದೇಶಕ್ಕೆ ಹೋಗಿದ್ರ ಅನ್ನೋ ಪ್ರಶ್ನೆ ಹುಟ್ಟಿದೆ. ಏನೋ ಹುಟ್ಟುಹಬ್ಬ ಅನ್ನೋ ಕಾರಣಕ್ಕೆ ರಾಹುಲ್ ಬರ್ತಾ ಇದ್ದ ಹಾಗೆಯೇ ಕಾರ್ಯಕರ್ತರೆಲ್ಲ ಓಡೋಡಿ ಬಂದು ಮುತ್ತಿಗೆ ಹಾಕಿದ್ದಾರೆ. ಆದ್ರೆ ಈ ಹೊತ್ತಲ್ಲಿ ರಾಹುಲ್ ಮಾಡಿದ ಕೆಲಸ ಕೂಡ ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನೊಂದೆಡೆ ಹಿಂದೂ ಹಬ್ಬಗಳ ಸಮಯದಲ್ಲಿ ಮಾನವೀಯತೆ ಪಾಠ ಮಾಡೋ ಜೀವಿಗಳೆಲ್ಲ ರಾಹುಲ್ ಕಟೌಟ್ಗೆ ಕ್ಷೀರಾಭಿಷೇಕ ಮಾಡಿದ್ದು ಭಾರತೀಯರೆಲ್ಲ ವಿಧ ವಿಧವಾಗಿ ಉಗಿತಾ ಇದ್ದಾರೆ. ಮತ್ತೊಂದೆಡೆ ಕಾಂಗ್ರೆಸ್ ಹಿರಿಯ ನಾಯಕ ತರೂರ್ ಪಕ್ಷದ ಆಂತರಿಕ ವಿಚಾರವನ್ನ ಬಿಚ್ಚಿಟ್ಟಿದ್ರೆ, ಇರಾನ್ನಿಂದ ಸೇಫ್ ಆಗಿ ಬಂದ ರಾಹುಲ್ ಮತದಾರರು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ ಕೆಲ ವರ್ಷಗಳಿಂದ ರಾಹುಲ್ ನಡೆ ನಿಗೂಢ ಆಗ್ತಾ ಇರೋದನ್ನ ದೇಶವೇ ನೋಡಿದೆ. ವಿಪಕ್ಷ ನಾಯಕ ಅನ್ನೋ ಜವಾಬ್ದಾರಿಯುತ ಸ್ಥಾನದಲ್ಲಿದ್ರೂ ರಾಹುಲ್ ಮಾಡಬೇಕಾಗಿರೋ ಕೆಲಸವನ್ನ ಬಿಟ್ಟು ಬಾಕಿ ಎಲ್ಲವನ್ನೂ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಹೊಸತೇನಲ್ಲ. ರಾಹುಲ್ ಫಾರಿನ್ ಟ್ರಿಪ್ಗಳು ವಿವಾದ ಆಗೋದಕ್ಕೆ ಸಾಕಷ್ಟು ಕಾರಣಗಳಿವೆ. ಅದರಲ್ಲಿ ರಾಹುಲ್ ಹೊರ ದೇಶಕ್ಕೆ ಹೋಗ್ತಾರೆ ಅಂದ್ರೆ ಅಲ್ಲಿ ಹೋಗಿ ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಉದ್ದೇಶ ಇದ್ದೇ ಇರುತ್ತೆ ಅನ್ನೋದು ಈಗೊಂಥರ ಮ್ಯಾಂಡೇಟ್ ಆಗಿತ್ತು. ಅಫಿಷಿಯಲ್ ಆಗಿ ಶೆಡ್ಯೂಲ್ ಆಗಿರೋ ಟ್ರಿಪ್ಗಳ ಕತೆ ಹೀಗಾದ್ರೆ ದಿಢೀರಂತ ನಾಪತ್ತೆ ಆಗೋದು ಇನ್ನೊಂದು ಆತಂಕ. ಸರಿ, ಅವರೇನು ಮನುಷ್ಯರಲ್ವಾ, ಅವರಿಗೂ ಪರ್ಸನಲ್ ಜೀವನ ಇರೋದಿಲ್ವಾ, ಫಾರಿನ್ ಟ್ರಿಪ್ ಹೋಗೋದೇ ತಪ್ಪಾ ಅಂತ ಕೇಳಿದ್ರೆ ಖಂಡಿತ ತಪ್ಪಲ್ಲ. ಆದ್ರೆ ಅದರ ಉದ್ದೇಶ ನಿಗೂಢವಾಗಿ ಇರೋದರ ಜೊತೆಗೆ ಇನ್ನೊಂದಷ್ಟು ಬೆಳವಣಿಗೆಗಳು ನಡೆದಿರುತ್ತಲ್ವಾ, ಅದೇ ಭಾರತೀಯರಿಗೆ ಭಯ ತರಿಸ್ತಾ ಇರೋದು. ಈಗ ರಾಹುಲ್ ವಿದೇಶ ಪ್ರವಾಸ ಇದ್ದ ಹೊತ್ತಲ್ಲೇ ಒಂದು ಅದ್ದೂರಿ ಮದುವೆ ಕೂಡ ನಡೆದಿದೆ. ಅದು ಬೇರೆ ಯಾರದ್ದು ಅಲ್ಲ, ಎಡ ಅಜೆಂಡಾಗಳನ್ನ ಸಾಧಿಸೋದಕ್ಕೆ ವಿವಿಧ ದೇಶಗಳಲ್ಲಿ ಫಂಡಿಂಗ್ ಮಾಡಿ ಆಯಾ ದೇಶದ ದೇಶದ್ರೋಹಿಗಳ ಸಹಾಯದಿಂದ ರಾಜಕೀಯ ವ್ಯವಸ್ಥೆಯನ್ನ ಹಾಳು ಮಾಡೋ ಕ್ರಿಮಿನಲ್ ಅಂತ ಆರೋಪ ಹೊತ್ತಿರೋ ಜಾರ್ಜ್ ಸೊರೋಸ್ ಮಗನ ಮದುವೆ. ಈ ಮದುವೆಗೆ ರಾಹುಲ್ ಗಾಂಧಿ ಅಟೆಂಡ್ ಆಗಿದ್ರಾ ಅನ್ನೋ ದೊಡ್ಡ ಅನುಮಾನ ಈಗ ಎಲ್ಲಾ ಕಡೆ ಓಡಾಡ್ತಾ ಇದೆ. ಅಂದ್ಹಾಗೆ ಈ ಮದುವೆಗೆ ಹಾಜರಾಗಿದ್ದೆ ಅನ್ನೋದನ್ನ ರಾಹುಲ್ ಕೂಡ ಹೇಳಿಲ್ಲ, ಯಾವ ಫೋಟೋಗಳು ಕೂಡ ಈವರೆಗೆ ವೈರಲ್ ಆಗಿಲ್ಲ. ಆದ್ರೆ ಅಲ್ಲಿ ಹಾಜರಾಗಿದ್ದ ಗಣ್ಯರೆಲ್ಲ ರಾಹುಲ್ ಗಾಂಧಿಯ ಸ್ನೇಹಿತರೇ ಆಗಿರೋದ್ರಿಂದ ಈ ಅನುಮಾನ ದಟ್ಟವಾಗ್ತಾ ಇರೋದು. ಈ ಅದ್ದೂರಿ ವಿವಾಹದಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷರಾದ Bill Clinton, Obama, Joe Biden, ಮಾಜಿ ವೈಸ್ ಪ್ರೆಸಿಡೆಂಟ್ ಕಮಲಾ ಹ್ಯಾರಿಸ್ ಸೇರಿದಂತೆ ಮತಾಂಧರಿಗೆ ಬೆಂಬಲ ಕೊಡೋ ಎಲ್ಲಾ ಘಟಾನುಘಟಿಗಳು ಹಾಜರಾಗಿದ್ರು. ಇದು ಈ ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇರೋದು. ರಾಹುಲ್ ಗಾಂಧಿ ಹಿಸ್ಟರಿಯನ್ನ ತೆಗೆದು ನೋಡ್ತಾ ಹೋದ್ರೆ ಸೊರೋಸ್ ರಾಹುಲ್ ನಂಟಿನ ಬಗ್ಗೆ ಸಾಕಷ್ಟು ಸುದ್ದಿಗಳಿವೆ. ಪಾರ್ಲಿಮೆಂಟ್ ಭವನದಲ್ಲಿ ಈ ಬಗ್ಗೆ ಬಿಜೆಪಿ ನಾಯಕರು ನೇರ ನೇರವಾಗಿ ಆರೋಪ ಮಾಡಿದ್ರು. ಇದಾದ ಬಳಿಕ ರಾಹುಲ್ ಈ ಸ್ಟೇಟ್ಮೆಂಟ್ಗಳನ್ನ ರೆಕಾರ್ಡ್ನಿಂದ ಅಳಿಸಿ ಹಾಕೋದಕ್ಕೆ ಸಭಾಧ್ಯಕ್ಷರ ಬಳಿ ಮನವಿ ಮಾಡಿದ್ರು ಅನ್ನೋ ಸುದ್ದಿಗಳು ಕೂಡ ಇತ್ತು. ಆದ್ರೆ ಇಷ್ಟೆಲ್ಲ ಆರೋಪಗಳು ಬಂದರೂ ಈ ಬಗ್ಗೆ ಒಂದೇ ಒಂದು ಮಾತು ಕೂಡ ರಾಹುಲ್ ಆಗ್ಲಿ ಅಥವಾ ಕಾಂಗ್ರೆಸ್ ಕಡೆಯಿಂದ ಬಂದಿರಲಿಲ್ಲ.
ಎಲ್ಲಾ ಟೂಲ್ ಕಿಟ್ ಹೋರಾಟಗಳಿಗೆ ಫಂಡ್ ಮಾಡಿದ್ದೇ ಜಾರ್ಜ್ ಸೊರೋಸ್. ಆತನಿಗೂ ರಾಹುಲ್ಗೂ ಲಿಂಕ್ ಇದೆ ಅಂತ ಆರೋಪಿಸಿದಾಗ, ಇಲ್ಲ ಇದೆಲ್ಲ ಸುಳ್ಳು, ತಾಕತ್ತಿದ್ರೆ ಪ್ರೂಫ್ ತೋರಿಸಿ ಅಂತ ರಾಹುಲ್ ಸವಾಲ್ ಹಾಕ್ಬೋದಿತ್ತು. ಆದ್ರೆ ಈ ಟಾಪಿಕ್ ಬಗ್ಗೆ ಮಾತೇ ಆಡದೇ ಇದ್ದಾಗ ಅನುಮಾನಗಳು ಹೆಚ್ಚಾಗಿತ್ತು. ಆದ್ರಿಂದ ಇವರಿಬ್ಬರ ಮಧ್ಯೆ ಲಿಂಕ್ ಇರಬಹುದು ಅನ್ನೋ ಅನುಮಾನಗಳು ದಟ್ಟವಾಗಿದ್ವು. ಈಗ ಅಂತ ವ್ಯಕ್ತಿಯ ಪುತ್ರನ ಮದುವೆ ಟೈಮ್ನಲ್ಲೇ ರಾಹುಲ್ ವಿದೇಶಿ ಪ್ರವಾಸದಲ್ಲಿ ಇದ್ದು ಎಲ್ಲಿಗೆ ಹೋಗಿದ್ರು, ಏನ್ ಮಾಡಿದ್ರು ಅನ್ನೋದೆಲ್ಲ ಗೌಪ್ಯವಾಗಿ ಇರುವಾಗ ಇಂಥ ಸಂಶಯಗಳು ಸಹಜವಾಗಿ ಹುಟ್ಟಿಕೊಳ್ತಾ ಇದೆ. ಅಂದಹಾಗೆ ರಾಹುಲ್ ವಿದೇಶ ಪ್ರವಾಸ ಕೈಗೊಂಡ ಮೊದಲ ದಿನವೇ ಭಾರತದಲ್ಲಿ ಏರ್ ಇಂಡಿಯಾ ದುರಂತ ಆಗಿತ್ತು. ಅದನ್ನು ಕೂಡ ರಾಹುಲ್ ತಲೆಗೆ ಕಟ್ಟಿ ಕೆಲವರು ಮಾತನಾಡಿದ್ರು. ಆದ್ರೆ ಇದನ್ನ ಒಪ್ಪೋದಕ್ಕೆ ಖಂಡಿತ ಸಾಧ್ಯವಿಲ್ಲ. ಯಾಕಂದ್ರೆ ಸರಿಯಾದ ಸಾಕ್ಷಿ ಹಾಗೂ ಮಾಹಿತಿಗಳು ಇಲ್ಲದೆ ಒಬ್ಬ ವ್ಯಕ್ತಿ ಮೇಲೆ ಇಷ್ಟು ದೊಡ್ಡ ಆರೋಪವನ್ನು ಹೊರಿಸಿದ್ರೆ ಖಂಡಿತ ಅದು ತಪ್ಪಾಗುತ್ತೆ. ಆದ್ರೆ ಈ ಅನುಮಾನ ಬಂದಿದ್ದು ಯಾಕೆ ಅಂದ್ರೆ ಭಾರತದಲ್ಲಿ ದೊಡ್ಡ ದೊಡ್ಡ ಕರಾಳ ಘಟನೆಗಳು, ದುರಂತಗಳು ಆದಾಗ್ಲೆಲ್ಲ ರಾಹುಲ್ ವಿದೇಶಿ ಪ್ರವಾಸದಲ್ಲಿ ಇರ್ತಾ ಇದ್ರು ಅನ್ನೋದು. ಈ ಹಿಂದಿನ ಹಲವು ದಾಳಿ ದುರಂತಗಳು ಇಂಥ ಸಂದರ್ಭದಲ್ಲೇ ಆಗಿರೋದ್ರಿಂದ ಕೆಲವರು ಈ ರೀತಿ ಹೇಳ್ಕೊಂಡಿದ್ರು. ಆದ್ರೆ ಇದು ಕಾಕತಾಳೀಯ ಇದ್ರೂ ಇರ್ಬೋದು ಅನ್ನೋದು ವಾಸ್ತವ. ಸದ್ಯ ಏರ್ ಇಂಡಿಯಾ ದುರಂತದ ಬಗ್ಗೆ ತನಿಖೆ ಆಗ್ತಾ ಇರೋದ್ರಿಂದ ಅಸಲಿ ಕಾರಣ ತನಿಖೆಯ ಬಳಿಕ ಗೊತ್ತಾಗಲಿದೆ. ಇನ್ನು ಇದೆಲ್ಲದರಿಂದ ಆಚೆಗೆ ಇವತ್ತು ರಾಹುಲ್ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಇವತ್ತು ಅವರ ಬರ್ತ್ಡೇ ಆಗಿದ್ದು ಕಾಂಗ್ರೆಸ್ ಯುವ ನಾಯಕ ಐವತ್ತೈದನೇ ವಯಸ್ಸಿಗೆ ಕಾಲಿಟ್ಟಿದ್ದಾರೆ. ತಮ್ಮ ನಿವಾಸಕ್ಕೆ ರಾಹುಲ್ ಬರೋ ಹೊತ್ತಲ್ಲಿ ಅವರನ್ನ welcome ಮಾಡೋದಕ್ಕೆ ನೂರಾರು ಕಾರ್ಯಕರ್ತರು ಗೇಟ್ ಬಳಿ ಕಾಯ್ತಾ ಇರ್ತಾರೆ. ಸರ್ ಅಂತ ಒಳಗೆ ಬರೋ ರಾಹುಲ್ ಆ ಗುಂಪಿನ ಕಡೆಗೆ ಒಂದು ಹಾಯ್ ಕೂಡ ಹೇಳದೆ ಹೊರಟು ಹೋಗ್ತಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದು ಇದೇನಾ ಕಾರ್ಯಕರ್ತರಿಗೆ ಕೊಡುವ ಮರ್ಯಾದೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ರೀತಿ ಜೈಕಾರ ಹಾಕಿಕೊಂಡು ಬಂದವರಿಗೆ ಕೆಲಸ ಇಲ್ಲ ಅಂತೆಲ್ಲ ಅನ್ಕೊಳ್ಬೇಡಿ. ಸಾವಿರಾರು ಪ್ರಮುಖ ಕೆಲಸಗಳು ಇದ್ರೂ ಅದೆಲ್ಲವನ್ನ ಬದಿಗೊತ್ತಿ ನಾಯಕನಿಗೆ ಜೈ ಅನ್ನೋದಕ್ಕೆ ಬಂದಿದ್ರು. ಆದ್ರೆ ರಾಹುಲ್ ಹೀಗೆ ಮಾಡ್ಬಿಟ್ರಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂದ್ಹಾಗೆ ಇದು ಕೇವಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾತ್ರವಲ್ಲ, ಎಲ್ಲಾ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೂ ಅನ್ವಯ ಆಗುತ್ತೆ. ಮಾಡೋ ಕೆಲಸ ಬಿಟ್ಟು ಇನ್ಯಾರಿಗೋ ಜೈ ಅನ್ನೋದಕ್ಕೆ ಹೋಗೋ ಗುಲಾಮಿ ಜೀವನ ಒಳ್ಳೇದಾ ಅಥವಾ ದುಡಿದು ತಿಂದು ನಿಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಒಳ್ಳೇದಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನೋ ಇವರ ಕತೆ ಹೀಗಾಯ್ತು. ಆದ್ರೆ ಇನ್ನೊಂದೆಡೆ ರಾಹುಲ್ ಬರ್ತ್ಡೇ ಹಿನ್ನೆಲೆ ಅವರ ಕಟೌಟ್ಗೆ ಕ್ಷೀರಾಭಿಷೇಕ ಮಾಡಿರೋ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಒಂದು ಡ್ರಮ್ ಹಾಲು ತಂದು ಕ್ಷೀರಾಭಿಷೇಕ ಮಾಡಿ ಜೈಕಾರ ಹಾಕಿದ್ದಾರೆ. ಇದನ್ನ ನೋಡಿದ ಜನರು ಕೇಳ್ತಾ ಇರೋದು, ದೇವರಿಗೆ ಅಭಿಷೇಕ ಮಾಡೋ ಬದಲು ಬಡವರಿಗೆ ಹಾಲು ಹಂಚಿ ಅನ್ನೋ ಬುದ್ಧಿವಂತರು ನೆಲಕ್ಕೆ ಬಿದ್ದು ಹಾಳಾಗ್ತಾ ಇರೋ ಹಾಲಿನ ಬಗ್ಗೆ ಮಾತಾಡೋದಿಲ್ವಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹೋಗ್ಲಿ ಏನೋ ಅಭಿಮಾನ ಅಂತ ಒಂದು ಲೋಟ ಹಾಲು ಇಲ್ಲ ಒಂದು ಚೊಂಬು ಹಾಲನ್ನ ಹಾಕಿದ್ರೆ ಹೌದು ಅಂತ, ಒಂದು ಡ್ರಮ್ ಹಾಲು ಹಾಳು ಮಾಡೋದು ಸರಿನಾ? ಇಷ್ಟು ಹಾಲನ್ನ ಹಾಳು ಮಾಡೋ ಬದಲು ಒಂದೇ ಒಂದು ಗ್ಲಾಸ್ ಮಿಲ್ಕ್ ಶೇಕ್ ಮಾಡಿ ನೇರವಾಗಿ ರಾಹುಲ್ಗೆ ಕೊಟ್ಟಿದ್ದಿದ್ರೆ ಹುಟ್ಟು ಹಬ್ಬದ ದಿನ ಸಂತೋಷವಾಗಿ ಕುಡಿತಾ ಇದ್ರಲ್ವಾ, ಹೋಗಿ ಹೋಗಿ ಇಂಥ ಕೆಲಸ ಮಾಡೋದು ಅಂತ ಜನರು ಕೇಳ್ತಾ ಇದ್ದಾರೆ. ಇನ್ನು ಇತ್ತ ಕಾಂಗ್ರೆಸ್ ಹಿರಿಯ ನಾಯಕ ಶಶಿ ತರೂರ್ ತಮ್ಮ ಹಾಗೂ ಪಕ್ಷದ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಇನ್ನೊಮ್ಮೆ ಹೇಳಿದ್ದಾರೆ. ಸದ್ಯ ದೇಶದ ಹಲವು ಕಡೆಗಳಲ್ಲಿ ಬೈ ಎಲೆಕ್ಷನ್ ನಡೀತಾ ಇದ್ದು, ಕೇರಳದ ನಿಲಂಬೂರ್ ಕ್ಷೇತ್ರದಲ್ಲೂ ಬೈ ಎಲೆಕ್ಷನ್ ಇದೆ.
ಆದ್ರೆ ತರೂರನ್ನ ಪಕ್ಷದ ಕಡೆಯಿಂದ ಪ್ರಚಾರಕ್ಕೆ ಕರೆದಿಲ್ಲ ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ. ನನ್ನ ಹಾಗೂ ಪಕ್ಷದ ನಡುವೆ ಎಲ್ಲವೂ ಸರಿ ಇಲ್ಲ, ಆದ್ರೆ ಕುಳಿತು ಸಮಾಲೋಚನೆ ಮಾಡಿದ್ರೆ ಎಲ್ಲವನ್ನೂ ಸರಿಪಡಿಸಬಹುದು, ಆದ್ರೆ ಯಾರೂ ಅದಕ್ಕೆ ಮುಂದಾಗ್ತಾ ಇಲ್ಲ ಅಂತ ತರೂರ್ ಹೇಳಿದ್ದಾರೆ. ಅಲ್ಲಿಗೆ ಅವರು ಪಕ್ಷ ಬಿಡೋದಕ್ಕೆ ರೆಡಿ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಇದರ ಜೊತೆಗೆ ದೇಶದ ಪರವಾಗಿ ಯಾವ ಕೆಲಸ ಇದ್ರೂ ನಾನು ಮಾಡೋದಕ್ಕೆ ಸಿದ್ಧನಿದ್ದೇನೆ ಅಂತಲೂ ಹೇಳಿದ್ದಾರೆ. ಇದೇ ಈಗ ಕಾಂಗ್ರೆಸ್ಗೆ, ಅದರಲ್ಲೂ ಗಾಂಧಿ ಫ್ಯಾಮಿಲಿಗೆ ದುಬಾರಿ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಪಕ್ಷದ ಒಳಗೆ ಇದ್ಕೊಂಡೆ ದೇಶದ ಪರವಾಗಿ ಕೆಲಸ ಮಾಡೋ ಹೇಳಿಕೆಗಳನ್ನ ಒಪ್ಪೋದಕ್ಕೂ ಆಗದೆ ತಿರಸ್ಕರಿಸೋದಕ್ಕೂ ಆಗದೆ ಸಂಕಟ ತರಿಸ್ತಾ ಇದೆ ಎನ್ನಲಾಗ್ತಾ ಇದೆ. ಇನ್ನು ಈತ ರಾಹುಲ್ ಹಾಗೂ ಪಕ್ಷದ ಕತೆ ಹೀಗಾದ್ರೆ ಅವರ ಪಕ್ಷಕ್ಕೆ ವೋಟ್ ಹಾಕುವವರು ಕೂಡ ಸುದ್ದಿ ಆಗ್ತಾ ಇದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧ ನಡೀತಾ ಇರೋ ಹಿನ್ನೆಲೆ ಆದ್ಯತೆ ಮೇಲೆ ಅಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳನ್ನ ಭಾರತಕ್ಕೆ ಕರೆತರಲಾಗಿದೆ. ಆಪರೇಷನ್ ಸಿಂಧು ಅನ್ನೋ ಹೆಸರಲ್ಲಿ ಬಹಳ ಕೇರ್ಫುಲ್ ಆಗಿ ಅವರನ್ನ ಅಲ್ಲಿಂದ ಕರ್ಕೊಂಡು ಬಂದು ದೆಹಲಿಗೆ ಇಳಿಸಿದ್ದಾರೆ. ಈ ಪೈಕಿ ಕೆಲವರು ಮೋದಿ ಸರ್ಕಾರಕ್ಕೆ ಧನ್ಯವಾದವನ್ನ ತಿಳಿಸಿದ್ರೆ ಕಾಶ್ಮೀರಿ ಮೂಲದ ಯುವತಿಯರು ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ. ಅಲ್ಲಿಂದ ಕರ್ಕೊಂಡು ಬಂದ್ರಿ ಸರಿ, ಇಲ್ಲಿ ನಮ್ಮನ್ನ ಹೀಗೆ ಬಿಟ್ಟು ಹೋಗೋದಾ? ಇಲ್ಲಿಂದ ನಮ್ಮ ಮನೆಗೆ ಹೋಗೋದು ಹೇಗೆ? ಯಾರು ಫ್ಲೈಟ್ ವ್ಯವಸ್ಥೆ ಮಾಡ್ತಾರೆ? ಇಲ್ಲಿಂದ ಹೋಗೋದಕ್ಕೆ ಜಮ್ಮು ಕಾಶ್ಮೀರದ ಸಾರಿಗೆ ಬಸ್ಸನ್ನ ಕಳಿಸಿದ್ದಾರೆ. ಇವು ಹಳೆ ಬಸ್ಗಳು, ಇದರಲ್ಲಿ ನಾವು ಹೋಗ್ಬೇಕಾ? ನಮ್ಮನ್ನ ಮನೆ ತನಕ ನೀಟಾಗಿ ಬಿಡೋದಕ್ಕೆ ಆಗೋದಿಲ್ವಾ? ನಮ್ಮ ಸೇಫ್ಟಿ ಕತೆ ಏನು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸ್ತಾ ಇರೋ ಜನರು, ಮೊದಲನೇದಾಗಿ ಯುದ್ಧಕ್ಕೂ ಮುನ್ನ ಅಲ್ಲಿಂದ ಬೇಗ ಬನ್ನಿ ಅಂತ ಎಂಬಸಿ ನೋಟಿಫಿಕೇಶನ್ ಕೊಟ್ಟಾಗ ಕತ್ತೆ ಕಾಯ್ತಾ ಇದ್ರ? ನಿಮ್ಮ ವೈಯಕ್ತಿಕ ಜೀವನಕ್ಕಾಗಿ ಇರಾನ್ಗೆ ಓದಕ್ಕೆ ಹೋಗಿದ್ದು ನೀವು. ಉದ್ಯೋಗ ಸಿಕ್ಕಿದ್ಮೇಲೆ ನಿಮಗೋಸ್ಕರ ದುಡಿತೀರಾ? ನಿಮ್ಮನ್ನ ಭಾರತೀಯ ತೆರಿಗೆದಾರರ ಹಣದಲ್ಲಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೇ ಹೆಚ್ಚು. ಅಂಥದ್ರಲ್ಲಿ ಇಷ್ಟೆಲ್ಲ ಮಾತಾಡ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಸಹಾಯ ಮಾಡಿ ಇವರಿಂದ ಇಷ್ಟೆಲ್ಲ ಅನ್ನಿಸ್ಕೊಳ್ಳೋ ಬದಲು ಅಲ್ಲೇ ಬಿಟ್ಟು ಬಂದಿದ್ರೆ ಒಳ್ಳೇದಿತ್ತಲ್ವಾ ಅಂತಲೂ ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.